ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಸ್, ಇವಾಗ ಟೈಮ್ ಬಂದು ಒಂಬತ್ತು ಗಂಟೆ. ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ರೆಡಿಯಾಗಿದ್ದೀನಿ ಊರಿಗೆ ಹೋಗೋಕ್ಕೆ. ತುಂಬ ದಿನ ಆದಮೇಲೆ ಊರಿಗೆ ಹೋಗ್ತಾ ಇದ್ದೀನಿ. ನನ್ನ ಲಾಸ್ಟ್ ಹೋಗಿದ್ದು ಅಣ್ಣನ ಮಗಳು ಆರತಿ ಫಂಕ್ಷನ್ಗೆ, ಅದಾದಮೇಲೆ ಹೋಗೇ ಇರಲಿಲ್ಲ. ಸೊ ಇವತ್ತು ಹೋಗ್ತಾ ಇದ್ದೀನಿ. ಯಾಕೆ ಏನು ಅಂತ ನಾನು ಆಮೇಲೆ ಹೇಳ್ತೀನಿ. ಸೊ ನಮ್ಮ ಅತ್ತೆ ಮನೆಗೆ ಒಂದು ಹೊಸ ಗೆಸ್ಟ್ ಬಂದಿದ್ದಾರೆ. ಸೊ ಅವರನ್ನು ನೋಡಿಕೊಂಡು ಹಾಗೆ ಮಾತಾಡಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ನನಗೆ ನಾಲ್ಕು ದಿನದಿಂದ ಫುಲ್ ಹುಷಾರೇ ಇರಲಿಲ್ಲ. ನೆಗಡಿ, ತಲೆನೋವು, ಜ್ವರ. ಲಾಸ್ಟ್ ವ್ಲಾಗಲ್ಲಿ ನಾನು ಆಡಿಯೋ ವಾಯ್ಸ್ ಓವರ್ ಕೊಟ್ಟಿದ್ದೆ ಅಲ್ವಾ, ಸೊ ಅದರಲ್ಲಿ ನಿಮಗೆ ಕೇಳಿದರೆ ಗೊತ್ತಾಗಿರುತ್ತೆ. ಫುಲ್ಲು ಹುಷಾರಿರಲಿಲ್ಲ ನನಗಂತೂ. ಅದಕ್ಕೆ ಬರೀ ಟೂ ಡೇಸ್ ಇರೋಕ್ಕೆ ಮಾತ್ರ ಹೋಗ್ತಾ ಇದ್ದೀನಿ ಅಷ್ಟೇ. ಅಲ್ಲಿ ನಿಮಗೆ ಗೊತ್ತಲ್ವಾ, ಊರಲ್ಲಿ ಎಲ್ಲ ಕೆರೆ ತುಂಬಿರೋದಕ್ಕೆ ಸಖತ್ ಚಳಿ ಆಗುತ್ತೆ. ಸೊ ಹಾಗಾಗಿ ಇವತ್ತು ಹೋಗಿ ನಾಳೆ ಇದ್ದು ನಾಡಿದ್ದು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಚಳಿ ತಡ್ಕೊಳಕ್ಕಾಗಲ್ಲ ನನಗೆ. ಸೊ ಅದಕ್ಕೋಸ್ಕರ ಇನ್ನೂ ತಿಂಡಿ ತಿಂದಿಲ್ಲ. ಇನ್ನು ಇಲ್ಲಿಂದ ಹೋಗೋಕೆ ಒಂದೂವರೆ ಗಂಟೆ ಅಷ್ಟೇ ಬೇಕಾಗುತ್ತೆ. ಸೊ ಅದಕ್ಕೆ ಬೆಳಗ್ಗೆನೇ ಎದ್ದು ಒಂದು ಡಿಟಾಕ್ಸ್ ಡ್ರಿಂಕನ್ನು ಕುಡಿದು ಸ್ನಾನ ಎಲ್ಲ ಮಾಡಿ ರೆಡಿಯಾಗಿ ಇವಾಗ ಹೊರಟಿದ್ದೀನಿ. ಕ್ಯಾಬ್ ಬುಕ್ ಮಾಡಬೇಕು. ಇಲ್ಲಿ ಇನ್ನೂ ಅದೆಷ್ಟೊತ್ತಿಗೆ ಬರುತ್ತೆ ಅಂತ ಗೊತ್ತಿಲ್ಲ. ಅದೊಂದು ಕರ್ಮ ಇಲ್ಲಿ ಅಂತಲೇ ಹೇಳ್ಬೋದು. ನನಗಂತೂ ಸಖತ್ ಬೇಜಾರಾಗ್ಬಿಡುತ್ತೆ. ಬುಕ್ ಮಾಡಿದ್ದೀನಿ, ಇನ್ನೂ ಹತ್ತು ನಿಮಿಷ ಆಗಿದೆ. ಇನ್ನೊಂದು ಫೋರ್ ಮಿನಿಟ್ಸ್ ಅಂತ ತೋರಿಸ್ತಾ ಇದೆ. ಇನ್ನೂ ಅವ್ನು ಕಾಲ್ ಮಾಡಿಲ್ಲ. ಸೊ ಅವ್ನು ರೀಚ್ ಆದಮೇಲೆ ಹೊರಡಬೇಕು. ಹೊರಟು ಆಮೇಲೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ನಾನು ಬಂದೆ ಊರಿಗೆ. ಇಲ್ಲಿಂದ ನಮ್ಮೂರಿಗೆ ಅಷ್ಟೊಂದು ಬಸ್ ಫೆಸಿಲಿಟೀಸ್ ಇಲ್ಲ. ಅದಕ್ಕೆ ಅಣ್ಣ ನಾನು ಹೋಗೋದಕ್ಕಿಂತ ಮುಂಚೆನೇ ಬಂದಿದ್ದ. ಅರ್ಧ ಗಂಟೆ ಮುಂಚೆ ಕಾಲ್ ಮಾಡಿದ್ದೆ, ಹಾಗಾಗಿ ಅವ್ನು ಬಂದು ವೆಯ್ಟ್ ಮಾಡ್ತಿದ್ದ. ಇನ್ನು ಮನೆಗೆ ಒಂದೆರಡು ಈರುಳ್ಳಿ ಬೇಕು ಅಂತ ಹೇಳಿದರು. ಅಲ್ಲಿ ಸಿಗಲ್ಲ ಅಲ್ವಾ ಹಳ್ಳಿಯಲ್ಲಿ, ಹಾಗಾಗಿ ಈರುಳ್ಳಿ ತೊಗೊಳ್ಳೋಣ ಅಂತ ತಗೊತಾ ಇದ್ದೀನಿ. ಬೆಂಗಳೂರಿಗೆ ಕಂಪೇರ್ ಮಾಡಿದ್ರೆ ಇಲ್ಲೊಂದು ಸ್ವಲ್ಪ ಜಾಸ್ತಿನೇ ಇದೆ. ಬೆಂಗಳೂರಲ್ಲಿ ಇವಾಗ ಕಮ್ಮಿ ಆಗಿದೆ, ಆದರೆ ಇಲ್ಲಿ ನೂರು ರೂಪಾಯಿಗೆ ಎರಡು ಕೆ ಜಿ ಆ ಥರ ಇತ್ತು. ತಗೊಂಡು ಊರಿಗೆ ಹೊರಟ್ವಿ. ಓಕೆ ಫ್ರೆಂಡ್ಸ್, ಇವಾಗ ನಾನು ಊರಿಗೆ ಬಂದೆ. ಟೈಮ್ ಇವಾಗ ಆಲ್ರೆಡಿ ಹತ್ತು ಮುಕ್ಕಾಲಾಗೋಗಿದೆ. ನನಗಂತೂ ಹೊಟ್ಟೆ ಸಖತ್ ಹಸಿತಾ ಇದೆ. ಏನಕ್ಕೆ ಬಂದಿದ್ದು, ಏನಕ್ಕೆ ಹೋಗ್ತೀನಿ ಅಂತ ಅಲ್ಲಿಗೆ ಹೋದ್ಮೇಲೆ ಹೇಳಿದೆ ಅಲ್ವಾ. ಸೊ ಏನಕ್ಕಪ್ಪ ನಾನು ಬಂದಿದ್ದು ಅಂದರೆ, ನಮ್ಮ ಮನೆಯಲ್ಲಿ ಎಮ್ಮೆ ಕರು ಹಾಕಿತ್ತು. ಅದ್ರದ್ದು ಗಿಣ್ಣಾಲು ಬರುತ್ತೆ ಅಲ್ವಾ, ಒಂದು ವಾರದವರೆಗೂ ಬರುತ್ತಲ್ಲ, ಅದನ್ನು ಗಿಣ್ಣು ಮಾಡಿದರು ನಮ್ಮ ಮನೆಯಲ್ಲಿ. ಅಂದರೆ ಹೋದು ಮಂಗಳವಾರನೇ ಅದು ಕರು ಹಾಕಿತ್ತಂತೆ. ಅದ್ರದ್ದು ಗಿಣ್ಣು ಮಾಡಿದ್ರಲ್ಲ, ಅದಕ್ಕೋಸ್ಕರ ನಮ್ಮತ್ತೆ ನನಗೆ ಗಿಣ್ಣು ಅಂದರೆ ತುಂಬ ಇಷ್ಟ. ಮತ್ತು ಅದು ಅಪರೂಪ ಅಲ್ವಾ ಸಿಗೋದೂ, ಯಾವಾಗಲೂ ನಮಗೆ ಯಾವಾಗ ಇಷ್ಟ ಬರುತ್ತೆ ಅವಾಗ ಸಿಗಲ್ಲ ಅಲ್ವಾ. ಹಾಗಾಗಿ ಗಿಣ್ಣು ಅಂದರೆ ಇಷ್ಟ ಇಷ್ಟ ಅಂತ ಹೇಳ್ತಿದ್ಲಲ್ವ, ಕರ್ಸು ಅಂತ ಫೋನ್ ಮಾಡಿದರು, ಅದಕ್ಕೆ ಬಂದಿದ್ದೆ ಸಡನ್ನಾಗಿ. ನೋಡಿ ಗಿಣ್ಣು ಮಾಡಿಟ್ಟಿದ್ದಾರೆ ಆಲ್ರೆಡಿ, ಬೆಳಗ್ಗೆನೆ ಮಾಡಿದ್ದಾರೆ. ಪೂಜೆಗೆ ಅಂದರೆ ಪೂಜೆ ಮಾಡ್ತಾರಲ್ವ ಹಾಲಿಟ್ಬಿಟ್ಟು, ಮತ್ತು ದೇವ್ರಿಗೆ ನೈವೇದ್ಯಕ್ಕೂ ಗಿಣ್ಣು ಮಾಡ್ತಾರೆ ನಮ್ಮ ಕಡೆ. ಹಾಗಾಗಿ ಬೆಳಗ್ಗೆನೆ ಗಿಣ್ಣು ಮಾಡಿದ್ದಾರೆ. ತಿಂಡಿಗೆ ಟೊಮೊಟೊ ಬಾತ್ ಮಾಡಿದ್ದಾರೆ, ಇನ್ನೂ ಯಾರೂ ತಿಂದಿಲ್ಲ ಅವರೂ. ಅವರೆಕಾಳು ಅವರೆಕಾಳು ಟೊಮೊಟೊ ಬಾತ್ ಮಾಡಿದ್ದಾರೆ. ಹಳ್ಳಿಗಳ ಕಡೆ ಈಗ ಅದೇ ಸ್ಪೆಷಲ್ ಅಲ್ವಾ, ಅವರೆಕಾಳು ಅವರೆಕಾಳು ಅವರೆಕಾಳು. ನಮಗಂತೂ ಬೆಂಗಳೂರಲ್ಲಿ ದುಡ್ಡು ಕೊಟ್ಟು ತಗೋಬೇಕು, ಬಟ್ ಇಲ್ಲಿ ಹಿಂಗಲ್ ಹಂಗೆ ಆ ಥರ ಅಲ್ವಲ್ಲ. ಸೊ ಅವರೇ ಬೆಳೆದಿದ್ದಾರೆ, ರಾಗಿ ಜೊತೆಗೆ ಹಾಕಿದ್ರು ಅವರೆಕಾಯಿನ. ಸೊ ಇವಾಗ ಅದನ್ನು ಮನೆಗೆ ಯೂಸ್ ಮಾಡ್ತಿದ್ದಾರೆ. ಅವರೆಕಾಳು ಟೊಮೊಟೊ ಬಾತ್ ಪ್ಲಸ್ ಗಿಣ್ಣು ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ. ತೋಟದ ಹತ್ರ ಹೋಗಬೇಕು, ತಿಂದು ಆಮೇಲೆ ಸಿಗ್ತೀನಿ. ಇನ್ನು ನಮ್ಮ ಮನೆಗೆ ಹೊಸ ಅತಿಥಿ ಬಂದಿದ್ದಾರೆ ಅಂತ ಹೇಳಿದ್ನಲ್ಲ, ನೋಡಿ ಇವರೇ ನಮ್ಮ ಮನೆಯ ಹೊಸ ಅತಿಥಿ ಗೆಸ್ಟ್ ಎಲ್ಲದೂ. ನಾಲ್ಕು ದಿನದ ಹಿಂದೆ ಅಂದರೆ ಮಂಗಳವಾರ ನಮ್ಮ ಮನೆಯಲ್ಲಿ ಎಮ್ಮೆ ಕರು ಹಾಕಿತ್ತು. ಇದೇ ಆ ಕರು ಲಾಸ್ಟ್ ಟೈಮ್ ಹಾಕಿತ್ತು, ಬಟ್ ಅದೊಂದು ಸ್ವಲ್ಪ ಕಪ್ಪಗಿತ್ತು. ಆದರೆ ಇದು ತುಂಬ ಅಂದರೆ ತುಂಬ ವೈಟ್ಗೆ ಮುದ್ದಾಗಿ ಕ್ಯೂಟಾಗಿ ಇದೆ. ಇದು ಗಂಡು ಕರು ಅಂತೆ. ಇನ್ನು ಯಾವುದೇ ನಾವು ಸಣ್ಣದು ಅಂದರೆ ಚಿಕ್ಕದಾಗಿದ್ದಾಗ ಪ್ರಾಣಿಗಳನ್ನ ನೋಡಿದಾಗ ಸೇಮ್ ಮಗು ಥರನೇ ನೋಡಿದಾಗ ಅನಿಸುತ್ತೆ ಅಲ್ವಾ, ಎಷ್ಟು ಕ್ಯೂಟಾಗಿ ಮುದ್ದಾಗಿ ಕಾಣಿಸ್ತಾ ಇದೆ ನೋಡಿ. ನನಗಂತೂ ತುಂಬ ಇಷ್ಟ ಆಯಿತು. ಇವಾಗ ತಿಂಡಿ ತಿನ್ಕೊಂಡು ತೋಟದ ಹತ್ರ ಬಂದಿದ್ದೀವಿ. ತೋಟದ ಹತ್ರ ಏನಕ್ಕೆ ಅಂದರೆ ಇನ್ಮೇಲೆ ಬಿಸಿಲಲ್ವ ಜಾಸ್ತಿ, ಅದಕ್ಕೆ ಅಡಿಕೆ ಗಿಡಕ್ಕೆಲ್ಲ ಡ್ರಿಪ್ಸ್ ಮತ್ತೆ ಡ್ರಿಪ್ಸ್ ಹಾಕ್ಬಿಟ್ಟು ನೀರು ಕಟ್ಟಬೇಕಲ್ಲ, ಅದಕ್ಕೆ ಬಂದಿದ್ದೀವಿ. ಅಣ್ಣ ಅಲ್ಲಿ ಗುಣಿ ಮಾಡ್ತಾ ಅವನು ಎಲ್ಲಕ್ಕೂ. ಕೆಲವೊಂದಕ್ಕೆ ಮಾಡಿದ್ದಾರೆ ಎಷ್ಟೊಂದು ಫುಲ್ಲು. ಇಲ್ಲಿ ನೋಡಿ ಎಷ್ಟು ದೊಡ್ಡವಾಗಿದ್ದಾವೆ ಅಂತ. ಅವೆಲ್ಲ ಸಣ್ಣ ಸಣ್ಣವೆಲ್ಲ ಹೋಗಿರ್ತಾವಲ್ವ ಅದರಲ್ಲಿ, ಮತ್ತೆ ಅವನ್ನ ಇಟ್ಟಿರೋದು. ಮಧ್ಯದಲ್ಲಿ ಸಣ್ಣ ಸಣ್ಣವಿದ್ದಾವೆ ನೋಡಿ ಅವನ್ನ. ಇವೆಲ್ಲ ಫಸ್ಟ್ ಇಟ್ಟಿದ್ದವು. ಸೊ ಅದಕ್ಕೆ ಅವಕ್ಕೆ ಮತ್ತೆ ಇವಾಗ ಗುಣಿ ಮಾಡಿ ನೀರು ಕಟ್ಟಿ ಗೊಬ್ಬರ ಹಾಕ್ಬೇಕಂತೆ. ಅದಕ್ಕೆ ಎಲ್ಲ ರೆಡಿ ಮಾಡ್ತಾವ್ರೆ. ಮತ್ತೆ ಗುಣಿ ಗುಣಿ ಹಾಂ ಗುಣಿ ಮಾಡಿಬಿಟ್ಟು ನೀರು ಕಟ್ಸೋಕ್ಕೆ ಅಂತ. ನಾನು ಆಲ್ಮೋಸ್ಟ್ ಇಲ್ಲಿಗೆ ಬಂದು ಒಂದು ವರ್ಷ ಆಯಿತು. ಅಡಿಕೆ ಗಿಡ ಇಟ್ಟು ಒಂದು ವಾರಕ್ಕೆ ಡ್ರಿಪ್ಸ್ ಹಾಕಿಸ್ತಾರಲ್ವ, ಆವಾಗ ಪೈಪೆಲ್ಲ ಹಾಕ್ಬಿಟ್ಟು, ಪೈಪೆಲ್ಲ ಇಲ್ಲೇ ಬಿದ್ದಿದ್ದಾವೆ. ಹಾಕೋವಾಗ ಡ್ರಿಪ್ಸ್ ಮಾಡೋವಾಗ ಬಂದಿದ್ದು ಅನ್ಸುತ್ತೆ. ಆಯಿತು, ಆಲ್ಮೋಸ್ಟ್ ಒಂದು ವರ್ಷ ಆಗಿದ್ದಕ್ಕೆ ಇವತ್ತು ಬಂದಿದ್ದೀನಿ ತೋಟದ ಹತ್ರ. ಬಂದೇ ಇರಲಿಲ್ಲ ನಾನು ಒಂದು ಸಲನೂ.
ಇನ್ನು ನಮ್ಮ ಅಣ್ಣಂಗೆ ತೋಟದ ಕೆಲಸ ಎಲ್ಲ ಮಾಡಿ ಅಷ್ಟೊಂದು ಅಭ್ಯಾಸ ಇಲ್ಲ, ಅದಕ್ಕೆ ಮಾವ ಗುಣಿ ಮಾಡೋದು ಹೇಗೆ ಅಂತ ಹೇಳಿ ಕೊಡ್ತಾಯಿದ್ರು ಅವನಿಗೆ. ಹಳ್ಳಿಗಳ ಕಡೆ ಮೋಟ್ರು ಲೈನ್ ಬೇರೆ, ಮತ್ತು ನಾರ್ಮಲ್ ಕರೆಂಟ್ ಬೇರೆ ಇರುತ್ತಂತೆ, ಅದು ನನಗೆ ಗೊತ್ತಿರಲಿಲ್ಲ. ಮೋಟ್ರು ಲೈನ್ ಬಂದು ಬೆಳಗ್ಗೆ ಹನ್ನೆರಡು ಗಂಟೆಯಿಂದ ಮೂರುವರೆವರೆಗೂ ಏನೋ ಇತ್ತಂತೆ. ಇದು ಪ್ರತಿ ವಾರನೂ ಚೇಂಜ್ ಆಗುತ್ತಂತೆ, ಹದಿನೈದು ದಿನಕ್ಕೊಂದ್ಸಲ ಅಥವಾ ವಾರಕ್ಕೊಂದ್ಸಲ. ಹಾಗಾಗಿ ಅಷ್ಟರಲ್ಲಿ ಪೈಪೆಲ್ಲ ರೆಡಿ ಮಾಡಿ ಗುಣಿ ಎಲ್ಲ ಮಾಡಿಕೊಂಡು ಮೋಟ್ರಲ್ಲಿ ನೀರು ಬಿಟ್ಬಿಟ್ಟು ಬಂದ್ವಿ. ಇನ್ನು ಸಂಜೆಗೆ ಅಡುಗೆಗೆ ಶುರು ಮಾಡ್ಕೊತಾ ಇದ್ದೀವಿ. ಬರುವಾಗಲೇ ತೋಟದಲ್ಲಿ ಅವರೆಕಾಯಿ ಮತ್ತು ಅಳಸಂದೆಕಾಯಿ ಎರಡೂ ಬಿಟ್ಟಿತ್ತು. ಸೊಪ್ಪು ಇಲ್ಲೇ ಬರ್ತಾರಂತೆ ಮಾರೋದಕ್ಕೆ, ಅವ್ರ ಹತ್ರನೇ ತೊಗೊಂಡಿದ್ರು. ಅದೆಲ್ಲ ತೊಗೊಂಬಂದು ಬಿಡಿಸಿಟ್ಟು ಇನ್ನು ಮಾವ ಹಾಲು ಕರೆದು ಕೊಟ್ಟಿದ್ದರು. ನಮ್ಮದು ಇವಾಗ ಎಮ್ಮೆ ಬೇರೆ ಕರು ಹಾಕಿದೆ, ಮತ್ತು ಅದ್ರ ಜೊತೆಗೆ ಇನ್ನೆರಡು ಸೀಮೆ ಹಸುನೂ ಇತ್ತು. ಮೂರಿದೆ ಸೀಮೆ ಹಸು, ಅದರಲ್ಲಿ ಎರಡು ಮಾತ್ರ ಇವಾಗ ಹಾಲು ಕೊಡ್ತಾ ಇದೆ. ಹಾಗಾಗಿ ಎಮ್ಮೆ ಹಾಲನ್ನ ಗಟ್ಟಿಗಿರುತ್ತಲ್ವ, ಅದನ್ನು ಟೀ ಕಾಫಿ ಮಾಡೋದಕ್ಕೆ, ಮಜ್ಜಿಗೆ ಮೊಸರು ಮಾಡೋದಕ್ಕೆ, ಬೆಣ್ಣೆ ಮಾಡೋದಕ್ಕೆ, ತುಪ್ಪ ಮಾಡೋದಕ್ಕೆ ಯೂಸ್ ಮಾಡ್ಕೊತಾರೆ. ಇನ್ಮೇಲೆ ನಮ್ಮ ಮನೆಯಲ್ಲಿ ಮೊಸರು, ಹಾಲು, ಬೆಣ್ಣೆ, ತುಪ್ಪ ಇದು ಯಾವುದಕ್ಕೂ ಬರನೇ ಇರಲ್ಲ. ಏನಕ್ಕೆ ಅಂದರೆ ಎಮ್ಮೆ ಹಾಲು ತುಂಬ ಗಟ್ಟಿಗೆ ಚೆನ್ನಾಗಿರುತ್ತೆ ಅಲ್ವಾ, ಹಾಗಾಗಿ ಎಮ್ಮೆ ಹಾಲನ್ನ ಆದಷ್ಟು ಮನೆಗೇ ಬಳಸ್ಕೊತಾರೆ, ಮಿಕ್ಕಿದ್ದೆಲ್ಲದನ್ನು ಡೈರಿಗೆ ಬಳಸ್ತಾರೆ. ಈ ಮನೆ ಸುಮಾರು ಐವತ್ತು ನಲ್ವತ್ತು ಐವತ್ತು ವರ್ಷದ ಹಳೆ ಮನೆ. ಹಾಗಾಗಿ ಸ್ವಲ್ಪ ವೈರಿಂಗ್ ಪ್ರಾಬ್ಲಮ್ ಆಗಿಬಿಟ್ಟಿತ್ತು ಮನೆಯಲ್ಲಿ ಮೂರ್ನಾಲ್ಕು ದಿನದಿಂದ. ಲೂಸ್ ಕನೆಕ್ಟ್ ಆಗಿಬಿಟ್ಟಿತ್ತು. ಹಾಗಾಗಿ ಚಾರ್ಜ್ ಹಾಕಿದ್ರೆ ಸ್ವಿಚ್ ಬೋರ್ಡ್ ಒಳಗಡೆ ಸೌಂಡ್ ಬರ್ತಾಯಿತ್ತು. ಅದಕ್ಕೆ ಇವತ್ತು ಮಾವ ಎಲೆಕ್ಟ್ರಿಷಿಯನ್ಗೆ ಕರೆಸಿದ್ರು. ಅವರು ಬೆಳಗ್ಗೆಯಿಂದನೂ ಬಂದೇ ಇರಲಿಲ್ಲ, ಸಂಜೆ ಬಂದಾದ್ಮೇಲೂ ಕರೆಂಟ್ ಹೋಗೋದು ಬರೋದು ಮಾಡ್ತಾಯಿತ್ತು. ಹಾಗಾಗಿ ಇವತ್ತು ಅವ್ರನ್ನ ಕರೆಸಿದ್ರು. ಈ ಮನೆಯಲ್ಲಿ ಈ ಮನೆ ಬಂದು ಒಂದು ನಲ್ವತ್ತೈವತ್ತು ವರ್ಷದ ಹಳೆಯ ಮನೆ ಆಗಿರೋದ್ರಿಂದ ಆಗಿನ ಕಾಲದಲ್ಲಿ ಯಾರೂ ಜಾಸ್ತಿ ಸ್ವಿಚ್ ಬೋರ್ಡು ಅದು ಯಾವುದನ್ನು ಬಳಸ್ತಾ ಇರಲಿಲ್ಲ. ಹಾಗಾಗಿ ಅಡುಗೆ ಮನೆಯಲ್ಲಿ ಒಂದು ಸ್ವಿಚ್ಚು, ಹಾಲಲ್ಲಿ ಒಂದೇ ಒಂದು ಸ್ವಿಚ್ ಬೋರ್ಡ್ ಇದೆ. ಮತ್ತು ಹೊರಗಡೆ ಇವರೇ ಮಾವ ಅವರೇನೆ ಇತ್ತೀಚೆಗೆ ಹಾಕಿಸ್ಕೊಂಡಿರುವಂಥ ಒಂದು ಚಿಕ್ಕದು ಸ್ವಿಚ್ ಬೋರ್ಡ್ ಇತ್ತು. ಆದರೂ ಯಾಕೆ ಅಂತ ಗೊತ್ತಿಲ್ಲ, ಮೂರ್ನಾಲ್ಕು ದಿನದಿಂದ ಕರೆಂಟು ಸೌಂಡ್ ಬರೋದು ಈ ಥರ ಎಲ್ಲ ಆಗ್ತಿತ್ತಂತೆ. ಅದಕ್ಕೆ ಇವತ್ತು ಎಲೆಕ್ಟ್ರಿಷಿಯನ್ನ ಕರೆಸಿದ್ದಾರೆ, ಅದನ್ನು ತೋರಿಸೋದಕ್ಕೆ ಅಂತ ಹೇಳಿಬಿಟ್ಟು.
ಇನ್ನು ಈ ಮನೆ ಬಂದು ಸುಮಾರು ಒಂದು ನಲವತ್ತೈದು ಐವತ್ತು ವರ್ಷದ ಮನೆ. ಹಾಗಾಗಿ ಅವಾಗೆಲ್ಲ ಅಷ್ಟೊಂದು ವೈರಿಂಗ್ ಎಲ್ಲ ಇರಲಿಲ್ಲ ಅಲ್ವಾ ಜಾಸ್ತಿ. ಆವಾಗ ಸುಮ್ಮನೆ ಸಿಂಪಲ್ಲಾಗಿ ಎಲ್ಲೆಲ್ಲಿಗೆ ಸ್ವಿಚ್ಗಳು ಅವಶ್ಯಕತೆ ಇತ್ತು ಅಷ್ಟು ಮಾತ್ರ ಹಾಕಿಸ್ಕೊಂಡಿದ್ರು. ಜಾಸ್ತಿ ಸ್ವಿಚ್ ಬೋರ್ಡೆಲ್ಲ ಏನೂ ಇರಲಿಲ್ಲ. ಈ ಮನೆಯಲ್ಲಿ ಹಾಲಲ್ಲಿ ಒಂದು ಸ್ವಿಚ್ ಬೋರ್ಡ್ ಇದೆ, ಮತ್ತು ಹೊರಗಡೆ ಒಂದು ಸ್ವಿಚ್ ಬೋರ್ಡ್ ಇದೆ ಅಷ್ಟೇ. ಅದಕ್ಕೆ ಅವ್ರನ್ನ ಕರೆಸಿದ್ರು. ಈ ಸಲ ಅಟ್ಲೀಸ್ಟ್ ಇವಾಗ ಫ್ರಿಡ್ಜೆಲ್ಲ ತಂದಿದ್ದಾರಲ್ವ, ಫ್ರಿಡ್ಜ್ಗೂ ಒಂದು ಸ್ವಿಚ್ ಬೇಕಿತ್ತಲ್ಲ, ಹೊರಗಡೆಯಿಂದನೇ ಸ್ವಿಚ್ ಬೋರ್ಡಲ್ಲಿ ಎಳ್ಕೊಂಡು ಅದಕ್ಕೆ ಕನೆಕ್ಟ್ ಮಾಡಿಕೊಂಡು ಯೂಸ್ ಮಾಡ್ತಿದ್ದಾರೆ. ಅದಕ್ಕೆ ಅಯ್ಯಪ್ಪನಿಗೆ ಅಡುಗೆ ಮನೆಗೊಂದು ಸ್ವಿಚ್ಚು, ಹಾಲ್ಗೊಂದು ಸ್ವಿಚ್ ಬೋರ್ಡು ಈ ಥರ ಎಲ್ಲ ಹಾಕ್ಕೊಡಿ ಅಂತ ಹೇಳ್ತಾಯಿದ್ರು. ಅದೇನೋ ಅವ್ರು ಹೇಳಿದ್ರು ಅರ್ಥಿಂಗ್ ಇರೋದಿಲ್ಲ ಆವಾಗಿನ ವೈರಿಂಗ್ಗಳಿಗೆ ಅಂತ ಹೇಳ್ತಿದ್ರು. ಅದಕ್ಕೆ ನಮ್ಮ ಮಾವ ಅದೇನಾದರೂ ಪರವಾಗಿಲ್ಲ ಒಂದು ವೈರಿಂಗ್ ಮಾಡಿಕೊಟ್ಬಿಡಪ್ಪ ಹೊಸ್ದಾಗಿ ಅಂತ ಹೇಳಿದ್ರು. ಅವರು ಬೇರೆ ಬಂದಿದ್ರ, ಅದಕ್ಕೆ ಇನ್ನು ಲೇಟ್ ಆಗುತ್ತೆ. ಅವರು ನೆಂಟರೇ, ಅಂದರೆ ನೆಂಟ್ರಮ್ಮ ನಮ್ಮ ಮಾವನ ಕಡೆ ರಿಲೇಷನ್ನೇ ಅವರು. ಅದಕ್ಕೆ ಅವರು ಊಟ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಅಡುಗೆ ಮಾಡೋಣ ಅಂತ ನಮ್ಮ ಸವಿತಾ ಅಡುಗೆ ಮಾಡ್ತಾಯಿತ್ತು. ನಾನು ಬೋಂಡಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ನಮ್ಮ ಮಾವನಿಗೆ ಒಂದು ಬುದ್ಧಿ ಇದೆ, ಏನಪ್ಪ ಅಂದರೆ ಅವರು ಸಂಬಂಧಿಕರೇ ಆಗಲಿ, ಗೊತ್ತಿರಲಿ ಗೊತ್ತಿಲ್ಲದೆ ಇರಲಿ, ಅಥವಾ ನಮ್ಮನೆಗೆ ಯಾರೇ ಬಂದ್ರೂ ಅವರಿಗೆ ಊಟ ಹಾಕಿನೇ ಕಳಿಸ್ಬೇಕು. ಅಂದರೆ ಊಟದ ಟೈಮ್ಗೆ ಏನಾದರೂ ಬಂದಿದ್ದರೆ ಊಟ ಹಾಕಿ ಕಳಿಸ್ಬೇಕು ಅಂತ. ನಮ್ಮ ಮಾವಂಗೆ ಅಂತಲೇ ಅಲ್ಲ, ಎಲ್ಲ ಹಳ್ಳಿಗಳಲ್ಲೂ ಈಗಲೂ ಈ ಪದ್ಧತಿ ಇದೆ. ಅಂದರೆ ಮನೆಗೆ ಯಾರೇ ಗೊತ್ತಿರೋರು ಬಂದ್ರೂ ಗೊತ್ತಿಲ್ಲದೆ ಇರೋರು ಬಂದ್ರೂ ಅವರಿಗೆ ಊಟ ಹಾಕಿ ಕಳಿಸುವಂಥದ್ದು. ನಾವಂದರೆ ಬೆಂಗಳೂರಲ್ಲಿ ಗೊತ್ತಿಲ್ಲದೆ ಇರೋರು ಬಂದರೆ ಒಂದು ನೀರು ಸಹ ಕೊಡೋಕ್ಕೋಗಲ್ಲ. ಯಾಕಂದರೆ ಇವಾಗೆಲ್ಲ ಅದೇ ರೀತಿ ಆಗ್ಬಿಟ್ಟಿದೆ ಅಲ್ವಾ ಬೆಂಗಳೂರಲ್ಲಿ. ಹಾಗಾಗಿ ಆದರೆ ಹಳ್ಳಿಗಳನ್ನ ಯಾಕೆ ಜನ ಈಗಲೂ ಪ್ರೀತಿಸ್ತಾರೆ ಅಂದರೆ ಇದೊಂದೇ ಮನೆ ಭಾವಕ್ಕೆ. ಅಂದರೆ ಹಳ್ಳಿ ಜನದಲ್ಲಿ ಇರುವಂಥ ಒಂದು ಮನುಷ್ಯತ್ವ, ಪ್ರೀತಿ, ಕಾಳಜಿ ಇದೆಲ್ಲ ಇರುತ್ತೆ ಅಲ್ವಾ. ಅವರು ಮನುಷ್ಯರಿಗೆ ತೋರಿಸುವಂಥ ಪ್ರೀತಿ, ಗೌರವ ಎಲ್ಲದನ್ನು. ಇನ್ನು ನಾನು ಬೋಂಡಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಸೊಪ್ಪು ಬೇಳೆ ಎಲ್ಲ ಬೆಂದಿತ್ತು. ಪಾತ್ರೆಯಲ್ಲೇ ಸಾಂಬಾರು ಮಾಡ್ತಾಯಿರೋದು ಏನಕ್ಕಪ್ಪ ಅಂದರೆ ನಮ್ಮ ಅತ್ತೆಗೆ ಕುಕ್ಕರಲ್ಲಿ ಮಾಡಿದ ಊಟ ಅವ್ರು ಇಷ್ಟಪಡಲ್ಲ. ಅದೆಷ್ಟು ಲೇಟ್ ಆದರೂ ಪರವಾಗಿಲ್ಲ, ಪಾತ್ರೆಯಲ್ಲೇ ಸಾಂಬಾರು ಮಾಡಬೇಕು ಅಂತ ಹೇಳಿ. ಇನ್ನಿವಾಗ ನಮ್ಮ ಸವಿತಾ ಮುದ್ದೆ ಮತ್ತು ಸಾಂಬಾರು ಎಲ್ಲ ರೆಡಿ ಮಾಡ್ಕೊಂತು. ಅಷ್ಟರಲ್ಲಿ ನಾನು ಬೋಂಡ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೋಂಡಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನನಗೇನಪ್ಪ ಅಂದರೆ ಇಲ್ಲಿ ಎಲ್ಲರೂ ಒಟ್ಟಿಗಿರ್ತಾರೆ, ಚೆನ್ನಾಗಿ ಮಾತಾಡಿಸ್ತಾರೆ, ಹೋದಾಗ ಚೆನ್ನಾಗಿ ಕೇರ್ ಮಾಡ್ತಾರೆ, ಚೆನ್ನಾಗಿ ನೋಡ್ಕೋತಾರೆ. ನನಗೆ ಆಲ್ಮೋಸ್ಟ್ ಬೆಂಗಳೂರಲ್ಲಿ ಒಬ್ಬಳೇ ಇರೋದ್ರಿಂದ ಇವ್ರನ್ನೆಲ್ಲ ತುಂಬ ಮಿಸ್ ಮಾಡ್ಕೋತೀನಿ ಅನಿಸುತ್ತೆ. ಅಂದರೆ ಏನಪ್ಪ ಅಂದರೆ ಒಬ್ಬಳೇ ಇರ್ತೀನಿ ಅಂತಲ್ಲ, ಅಣ್ಣನೂ ಇರ್ತಾನೆ ಜೊತೆಯಲ್ಲಿ, ಆದ್ರೂ ಎಲ್ಲರ ಜೊತೆ ಇದ್ದಂಗೆ ಆಗಲ್ಲ. ನನಗಂತೂ ಇಲ್ಲಿಗೆ ಬಂದು ಒಂದೆರಡು ದಿನ ಇದ್ಬಿಟ್ಟು ಹೋದರೆ ಬೆಂಗಳೂರಲ್ಲಿ ಒಂಥರ, ಬೆಂಗ್ಳೂರಿಗೆ ಹೋಗಿ ಎರಡು ದಿನ ಆದ್ರೂ ನಾನು ಇದೇ ಗುಂಗಲ್ಲೇ ಇರ್ತೀನಿ, ಅವ್ರ ಜೊತೆ ಇದ್ದೆ ಅಲ್ವಾ. ಏನಕ್ಕಪ್ಪ ಅಂದರೆ ಬೆಂಗಳೂರಲ್ಲಿದ್ದಾಗ ನನಗೆ ಇಷ್ಟ ಬಂದಾಗ ಊಟ ಮಾಡ್ತೀನಿ, ಇಷ್ಟ ಬಂದಾಗ ನಿದ್ರೆ ಮಾಡ್ತೀನಿ. ಆದರೆ ಇಲ್ಲಂಗಲ್ಲ, ಮೂರು ಟೈಮು ಊಟದ ಟೈಮ್ಗೆ ಊಟ ಮಾಡಲಿಲ್ಲ ಅಂದರೂ ಬೈತಾರೆ, ಬಲವಂತ ಮಾಡ್ತಾರೆ. ಬೆಂಗಳೂರಲ್ಲಿ ಯಾರೂ ಇರಲ್ಲ ಅಲ್ವಾ, ನಮಗೆ ಕೇಳೋರು ಇರಲ್ಲ, ಹೇಳೋರು ಇರಲ್ಲ. ಯಾವಾಗ ಊಟ ಮಾಡಿದ್ರು ಯಾವಾಗ ಬಿಟ್ಟರು ಊಟ ಮಾಡಿದ್ರೆ ಮಾಡ್ಬೋದು, ಮಾಡದೇ ಇರ್ಬೋದು. ಅದನ್ನು ನಾನು ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೋತೀನಿ. ನಾನೇ ಅಂತ ಅಲ್ಲ, ಬೆಂಗಳೂರಲ್ಲಿ ಯಾರೆಲ್ಲ ಊರುಗಳಲ್ಲೇ ಫ್ಯಾಮಿಲಿಯನ್ನು ಬಿಟ್ಟು ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂಡಿರ್ತಾರೆ ಅವ್ರು ಎಲ್ರಿಗೂ ಇದು ಫೀಲ್ ಆಗೇ ಆಗುತ್ತೆ ಅಂತ ಅನ್ಕೋತೀನಿ. ಇನ್ನು ಈ ವರ್ಷದ್ದು ನಂದು ಇದು ಕೊನೆ ವಿಡಿಯೋ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು, ಹಾಗೆ ಶೇರ್ ಮಾಡೋದನ್ನು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.